ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಮಾರಿಗುಡಿ ದೇವಸ್ಥಾನದ ಹೊಸ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಬ್ರಹ್ಮಕಲಶಕ್ಕೆ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸಿದೆ. ಶಿಲಾ ಸಮರ್ಪಣೆ ಇರ್ಬೋದು, ಅದೇ ರೀತಿ
ಒಳ್ಳೆಯ ಜನಾರ್ದನ ಪಾದಾರವಿಂದಕ್ಕೆ ಗೋವಿಂದಾದಿ ಗೋವಿಂದ.
ಪ್ರಜಾವತೇನ ನಮೇವಾಜಕ್ಷ್ಮಾಮಾವಸ್ತೇನ ಈಶತಮಾ
ಕರ್ಮ ಬಲೇಷು ಜುಷ್ಟಾಂ.
ಭಗವತಿ ದುರ್ಗಾ ಶಚಿ ವಾರುಣಿ ಸಾವಿತ್ರಿಯ ಇತರ ನಾಗೇಶ್ವರ ಸಸ್ತ್ರೀಕಾಃ ಸ್ವರಭಂಗವಾಃ ಪ್ರತಿದಿನಂ ಕುರ್ವಂತು ಉದಯಗಿರಿ ಕೈಲಾಸ ಶೈಲಸ್ಮತ ಮಹೇಂದ್ರ
ಅಮ್ಮ ದಯಪಾಲಿಸಲಿ ಎಂಬ ಪ್ರಾರ್ಥನೆ ಆಶಯ ನಮ್ಮದು.
ಮಾರಿಗುಡಿ ಕ್ಷೇತ್ರದಲ್ಲಿ ಒಂದು ವೈಶಿಷ್ಟ್ಯವಿದೆ. ಏನು ಅಂತ ಕೇಳಿದ್ರೆ, ನಾನು ವಾಸುದೇವ ಶೆಟ್ಟರಿಗೂ ಮತ್ತು ಎಲ್ಲ ಕಮಿಟಿ ವರ್ಗದವರಿಗೂ ಒಂದು ಮಾತು ಹೇಳಲಿಕ್ಕುಂಟು. ಏನು ಹೇಳಿದರೆ, ಯಾವ ಕರ್ಮಾಂಗವನ್ನು ಮಾಡಬೇಕು ಅಂತ ಹೇಳಿದರೂ ಕೂಡ ಇಲ್ಲಿಯ ತನಕ ಅದು ಬೇಡ ಎನ್ನುವ ಮಾತನ್ನು ನನಗೆ ಇಷ್ಟರವರೆಗೆ ಯಾರೂ ಕೂಡ ಹೇಳಲಿಲ್ಲ. ಯಾವ ಕೆಲಸವನ್ನು ಮಾಡಬೇಕು, ಇಂತಹ ಧಾರ್ಮಿಕ ಪ್ರಕ್ರಿಯೆಯನ್ನು ಈ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡುವ ಅಂತ ಹೇಳಿದರೆ ನನಗೆ ಬರುವ ಮೊದಲ ಉತ್ತರ ಏನು ಅಂತ ಕೇಳಿದ್ರೆ, ಆಯಿತು, ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕಾಗಿದ್ದರೆ ಯಾವ ರೀತಿ ಮಾಡಬೇಕು ಅಂತ ನೋಡಿ ಆ ರೀತಿ ಮಾಡುವ ಅಂತ. ನಾನು ಒಂದು ಬಾರಿ ಹೇಳಿದ್ದೇನೆ, ಕಾಪು ಮಾರಿಗುಡಿಯಲ್ಲಿ ಹುಲಿಯ ಹಾಲು ಬೇಕು ಅಂತ ಹೇಳಿದರೂ ಕೂಡ ಆಗೋದಿಲ್ಲ ಅಂತ ಹೇಳೋದಿಲ್ಲ, ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾರೆ ಅಂತ. ಅಂತಹ ಒಂದು ದೊಡ್ಡ ಒಂದು ಮನಸ್ಥಿತಿ, ಈ ಪ್ರಕ್ರಿಯೆಗಳನ್ನು ನಾವು ಮಾಡಬೇಕು ನಮ್ಮದು ಎನ್ನುವಂತಹ ಭಾವ ಕಾಪುವಿನ ಜನತೆಯಲ್ಲಿರುವುದರಿಂದ ಒಳ್ಳೆಯ ರೀತಿಯಲ್ಲಿ ಇವತ್ತಿನ ಆರಂಭದ ಕರ್ಮಗಳು ನಡೆದಿದೆ. ಕಾಪು ಸಾವಿರ ಸೀಮೆಯ ಒಡತಿ ಕಾಪು ಹೊಸಮಾರಿಗುಡಿ ಮಾರಿಯಮ್ಮನವರ ಪ್ರತಿಷ್ಠಾಪನೆಯನ್ನು ತಾರೀಕು 2/3/2025ರಂದು, 2 ಮಾರ್ಚ್ 2025ರಂದು.
ಇವರು ಎಲ್ಲಿ ಇದ್ರು ಇವತ್ತು ನಮ್ಮ ಊರಿನ ಕೆಲಸ, ನಾವು ಹುಟ್ಟಿದ ಮಣ್ಣಿನ ಕೆಲಸ ಅಂತೇಳಿ ನಾವಿವತ್ತು ಇಲ್ಲಿ ತೊಡಗಿಸಿಕೊಂಡಿದ್ದೇವೆ, ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಯಾಕೆ ಭಕ್ತರೇ, ನಿಮ್ಗೆ ಗೊತ್ತಿರ್ಬೋದು, ಇವತ್ತಿನ ದಿನದಲ್ಲಿ ನಾವು 50 ದಿನ ಊಟ ಇಲ್ಲದೆ, 50 ದಿನ ಆಹಾರ ಇಲ್ಲದೆ ನಾವು ಬದುಕಬಹುದು, 5 ದಿನ ನೀರು ಕುಡಿಯದೆ ಬದುಕಬಹುದು, 5 ನಿಮಿಷ ಗಾಳಿ ಇಲ್ಲದೆ ಬದುಕಬಹುದು. ಆದರೆ ಅರೆಕ್ಷಣ ಕೂಡ ದೇವರ ದಯೆ ಇಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಭಗವಂತನಿಗೆ, ಅಮ್ಮನಿಗೆ, ನಾವು ದೇವಗೆ, ದೇವಸ್ಥಾನಕ್ಕೆ ನಾವು ದೇವರ ಸುತ್ತು ಎಷ್ಟು ಸುತ್ತು ಬರ್ತೇವೆ ಅಷ್ಟು ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ. ಸಾನ್ನಿಧ್ಯದಲ್ಲಿ ಹೇಳ್ತಾ ಇದ್ದೇನೆ, ಒಬ್ಬ ನಾನು ಕೂಡ ನಿಮ್ಮ ಹಾಗೆ ಭಕ್ತನಾಗಿ, ನಿಮ್ಮ ಅಪ್ಪಣೆಯಂತೆ ನಿಮ್ಮ ಸೇವಕನಾಗಿ ಈ 9 ದಿನದ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಬಹುಶಃ ಇತಿಹಾಸದ ಪುಟದಲ್ಲಿ ಇದನ್ನು ಬರೆದಿಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅಂಥ ಒಂದು 9 ದಿನದ ಕಾರ್ಯಕ್ರಮಗಳನ್ನು ಈ ಕಾಪುಗೆ ಮಾತ್ರ ಸೀಮಿತವಲ್ಲ, dakshina kannada ಜಿಲ್ಲೆಗೆ ಅಥವಾ ಉಡುಪಿ ಜಿಲ್ಲೆಗೆ ಸೀಮಿತವಲ್ಲ, ಈ ರಾಜ್ಯಕ್ಕೆ ಸೀಮಿತವಲ್ಲ, ಈ ದೇಶಕ್ಕೆ ಸೀಮಿತವಲ್ಲ, ಇಡೀ ದೇಶ ವಿದೇಶದಲ್ಲಿ ಮಾತಾಡುವ, ಮನೆ ಮನೆ ಮಾತಾಡುವ ಒಂದು ಹೆಸರಾಗಬೇಕು ಈ ದೇವಸ್ಥಾನದ ಅಭಿವೃದ್ಧಿ ಮತ್ತೆ ಆ ಒಂದು ಬ್ರಹ್ಮಕಲಶೋತ್ಸವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಇಂದು ತಾಯಿ ನಮಗೆ ಅದನ್ನು ಪೂರ್ಣ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಹೆಚ್ಚು ಕಮ್ಮಿ ಒಂದು ಆರು ತಿಂಗಳಿಂದ ಪ್ರಯತ್ನ ಪಡ್ತಾ ಇದ್ದು, ಒಂದ್ಸಲ ಸ್ಥಳ ಒಂದು ಭೇಟಿ ಕೊಡುವ ಸ್ಥಳಕ್ಕೆ ಅಂತೇಳಿ ನಮ್ಮ ಶಿಷ್ಯರು ಸಮೇತ ಹೇಳ್ತಿದ್ರು, ಹೋಗು ಹೋಗು ಬುದ್ಧಿ ಅಂತೇಳಿ ಹೇಳ್ತಿದ್ರು. ಅದು ಕಾಲ ಕೂಡಿ ಬಂದಿರಲಿಲ್ಲ. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದ ಹಾಗಿರಬೇಕು. ನಾನು ನಮ್ಮ ಶಿಷ್ಯರು ಮೊನ್ನೆ ನಾನು ಬೆಂಗಳೂರಲ್ಲಿದ್ದಾಗ ಕಾಲ್ ಮಾಡಿದರು ನನಗೆ, ಕಾರ್ಯಕ್ರಮ ಉಂಟು ಒಂದು ಬರ್ಬೋದಾ ಅಂತೇಳಿ. ನಾನು ಇವತ್ತು ಯುಗಾದಿ ಕಾರ್ಯಕ್ರಮ ನಮಗೆ, ಹೊಸ ವರ್ಷ ನಮಗೆ ಇವತ್ತು. ನಾನು ಅದನ್ನು ಮರೆತು ಸಮೇತ ನಾನು ಅದಕ್ಕೆ ಡೇಟ್ ಕೊಟ್ಟಿದ್ದೇನೆ. ಇವತ್ತು ನನಗೆ ಮಠದಲ್ಲಿ ಕಾರ್ಯಕ್ರಮ ಉಂಟು, ಅದನ್ನು ಮರೆತು ನಾನು ಡೇಟ್ ಕೊಟ್ಟಿದ್ದೇನೆ. ಅಂದರೆ ಅವರ ಆಗಮನಕ್ಕೆ ನನಗೆ ಆಶೀರ್ವಾದ ಸಿಕ್ಕಿದೆ, ಬರಬೇಕು ಅಂತೇಳಿ ಅಪ್ಪಣೆ ಆಗಿದೆ ಅಲ್ಲಿಗೆ. ಆ ಕಾರಣಕ್ಕೆ ನನಗೆ ಕಾರ್ಯಕ್ರಮವನ್ನು ಬಿಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಈಗ ಪಾಲ್ಗೊಂಡಿದ್ದೇನೆ. ಅಂದರೆ ನಮ್ಮ ಬಿಟ್ಟು ಹೋದಂತಹ ಒಂದು ಕೊಂಡಿಯನ್ನು ಪುನಃ ತಾಯಿ ಈ ಮುಖಾಂತರ ಸೇರಿಸ್ಕೊಂಡಿದ್ದಾಳೆ ಅಂತೇಳಿ.
ಕಾಪು ನಮ್ಮನ ಈ ಭವ್ಯ ಸನ್ನಿಧಾನದಲ್ಲಿ ಒಂದು ಚರಿತ್ರೆಗೆ ಸೇರಲ್ಪಡುವ ದಿನ. ಯಾಕಂದ್ರೆ ಅಮ್ಮನ ಭವ್ಯ ದೇಗುಲವು ಈಗಾಗಲೇ ಒಂದು ಕೊನೆಯ ಹಂತಕ್ಕೆ ಕಾಮಗಾರಿ ತಲುಪಿದ್ದರೂ ಕೂಡ ಲೋಕಸಭಾ ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಅದನ್ನು ಈ ಏಪ್ರಿಲ್ ಮೇಯಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾವೆಲ್ಲ ಭಕ್ತರು ಎಣಿಸೋದೇನಂದ್ರೆ ಇದು ಅಮ್ಮನಂತೆ ಪವಾಡ. ಯಾಕಂದ್ರೆ ಈ ವರ್ಷದಲ್ಲಿ ಇದನ್ನು ಪ್ರಾರಂಭ ಮಾಡಿ 2024ನೇ 9ನೇ ತಾರೀಕು ಪ್ರತಿಯೊಂದು 9ರ ಅಮ್ಮ ಎಲ್ಲ ಅವರ ಎಲ್ಲಾ ಕಾರ್ಯಕ್ರಮವನ್ನು 9ರಿಂದ ಮಾಡ್ತಾ ಇರುವುದರಿಂದ ಇವತ್ತಿನ ದಿವಸ 9ನೇ ತಾರೀಕಿಗೆ ಇದನ್ನು ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವಕ್ಕೆ ಚಾಲನೆ. ಚಾಲನೆ ಅಂದ್ರೆ ಇವತ್ತು ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಮಾಡುವಂತ ವಿಧಿವಿಧಾನಗಳಲ್ಲಿ ಪ್ರಥಮ ವಿಧಿಯಾದ ಭೂ ಖನನ ಮತ್ತೆ ಇತರ ಕಾರ್ಯಕ್ರಮಗಳನ್ನು ಇವತ್ತು ಪ್ರಾರಂಭಿಸುತ್ತಿದ್ದೇವೆ. ಅದು ಒಂದು ವಿಶೇಷ ರೀತಿಯಲ್ಲಿ ಕೋಣಗಳನ್ನು ಅಮ್ಮನ ನೂತನ ಗರ್ಭಗುಡಿಯಲ್ಲಿ ಉಳುವ ಮೂಲಕ ಬಿತ್ತು ನವಧಾನ್ಯಗಳನ್ನು ಬಿತ್ತನೆ ಮಾಡಿ ಅದರಿಂದ ಮುಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸಿರ್ತೇವೆ. ಅದಕ್ಕಾಗಿ ಈಗ ತಾನೇ ಇನ್ನು ಒಂದು ಕೆಲವೇ ನಿಮಿಷಗಳಲ್ಲಿ ಅಮ್ಮನ ದಿವ್ಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ ನೂತನ ದೇಗುಲಕ್ಕೆ ಕೋಣಗಳನ್ನು ಅಲ್ಲದೆ ನವಧಾನ್ಯಗಳನ್ನು ಹಾಗೆ ದೇಶದ 9 ದಿವ್ಯ ಕ್ಷೇತ್ರಗಳಿಂದ ತನ್ನ ಮೃತ್ತಿಗೆ ಮಣ್ಣನ್ನು ಮೆರವಣಿಗೆಯಲ್ಲಿ ಅಮ್ಮನ ನೂತನ ಗದ್ದುಗೆಗೆ ಈಗ ಹೊರಡಲಿದೆ. ನಂತರ ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದೆ, ಕೋಣಗಳಿಂದ ಉಳಲಿದೆ. ಇದಕ್ಕೆ ಇವತ್ತು ಎಲ್ಲಾ ಸಮಾಜದ ಬಂಧುಗಳೆಲ್ಲ ಸೇರ್ಕೊಂಡಿದ್ದಾರೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.